ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಬುಕ್ ಮಾಡ್ಕೊಬೇಕು ಅಂತ ಇಂಟ್ರೆಸ್ಟ್ ಇದೆ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು. ಸೊ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿದ್ರೆ ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ ನ ಕೇಳ್ಬೋದು, ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಸೊ ತುಂಬಾ ಜನ ಹೇಳ್ತಾರೆ, ಮ್ಯಾಮ್ ತುಂಬಾ ಹೊತ್ತು ಮಾತಾಡ್ಬೇಕು, ತುಂಬಾ ಕ್ವಶನ್ಸ್ ಗಳಿದಾವೆ, ಸೊ ಈ ಒಂದು 300 ರುಪೀಸ್ ತಗೊಳ್ಳೋದ್ರಿಂದ ಹೆಲ್ಪ್ ಆಗುತ್ತಾ ಅಂತ ನೀವು ಕೇಳಿದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀರಿ. ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಸೊ ಈ ಒಂದು 300 ರುಪೀಸ್ ಆಫರ್ ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ಬಿಟ್ಟು ದೂರ ಹೋಗಿದ್ದಾರೆ ಅಂತ ಅಂದ್ರೆ this video is for you ಅಂತ ಹೇಳ್ತೀನಿ. ಸೊ ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ನಮ್ಮ ವ್ಯಕ್ತಿ ನಮ್ಮನ್ನ ಬಿಟ್ಟೋಗೋದಕ್ಕೆ ಕಾರಣ ಏನು, ರೀಸನ್ನೇ ಹೇಳಿಲ್ಲ, ನಮ್ಮ ಪಾರ್ಟ್ನರ್ ನಮ್ಮನ್ನ ಏನಕ್ಕೆ ಬಿಡ್ತಾ ಇದ್ದಾರೆ, ಏನಕ್ಕೆ ಬ್ರೇಕಪ್ ಆಯ್ತು ಒಂದು ನಮ್ಗೆ ಗೊತ್ತಾಗ್ತಾ ಇಲ್ಲ, ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದೀವಿ, ತುಂಬಾನೇ ರಿಗ್ರೆಟ್ ಅಲ್ಲಿ ಇದೀವಿ, ನಮ್ಮಿಂದ ಏನಾದ್ರೂ ಮಿಸ್ಟೇಕ್ ಆಗಿದೆಯಾ, ಪ್ರತಿಯೊಂದಕ್ಕೂ ನಮ್ಗೆ ಕ್ಲಾರಿಟಿ ಬೇಕು ಅಂತ ಕೇಳಿದ್ರ. ಸೊ ಫೈನಲಿ ಈ ಒಂದು ವಿಡಿಯೋ ನಿಮಗೋಸ್ಕರ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಬಿಟ್ಟೋಗೋದಿಕ್ಕೆ ರಿಯಲ್ ಕಾರಣಗಳೇನು, ಅಸಲಿ ಕಾರಣಗಳೇನು, ಸೊ ಏನಕ್ಕೆ ಆ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋದ್ರು ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card High Priestess ಇದೆ. ಸೊ ಗೈಸ್, ಯಾರು ಒಂದು ವಿಡಿಯೋನ ನೋಡ್ತಾ ಇದ್ರ, ಹೈ ಪ್ರಿಸ್ಟೆಸ್ ಇದೆ, ಏಸ್ ಆಫ್ ಪೆಂಟಿಕಲ್ಸ್ ಇದೆ, ಜಡ್ಜ್ಮೆಂಟ್ ಇದೆ, ಫೋರ್ ಆಫ್ ವ್ಯಾಂಡ್ಸ್ ಇದೆ, okay, and eight of wand. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಎಕ್ಸ್ ಪರ್ಸನ್ ಏನಕ್ಕೆ ನಿಮ್ಮನ್ನ ಬಿಟ್ಟು ಹೋದ್ರು, ಅದಕ್ಕೆ ಅಸಲಿ ಕಾರಣಗಳೇನು, ರಿಯಲ್ ರೀಸನ್ ಏನು ಅನ್ನೋದಕ್ಕೆ ಫೋರ್ ಆಫ್ ವ್ಯಾಂಡ್ಸ್ ಇದೆ, ಏಸ್ ಆಫ್ ಪೆಂಟಿಕಲ್ಸ್ ಇದೆ, ಹೈ ಪ್ರಿಸ್ಟೆಸ್ ಇದೆ. ಸೊ ಮೇಜರ್ಲಿ ಈ ಒಂದು ವ್ಯಕ್ತಿ ನಿಮಗೆ ಚೀಟಿಂಗ್ ಮಾಡಿದ್ದಾರೆ ಅಂತ ಬರ್ತಾ ಇದೆ. ಸೊ ಚೀಟಿಂಗ್ ಅಂತ ಅಂದ್ರೆ ಯಾವ ರೀತಿನಲ್ಲಿ ಅಂತ ಅಂದ್ರೆ, ಸೊ ನಿಮ್ಮ ಜೊತೆಗೂ ಇದ್ದು ಬೇರೊಬ್ಬ ವ್ಯಕ್ತಿ ಜೊತೆಗೂ ಇದ್ದು ಡಬಲ್ ಡೇಟಿಂಗ್ ಮಾಡಿ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗೋದಕ್ಕೆ ಕಾರಣ ಆಗಿದೆ ಅಂತ ಬರ್ತಾ ಇದೆ. ಸೊ ನಿಮ್ಗೂ ಕೂಡ ಗೊತ್ತಿದೆ ಇವಾಗ ಅಟ್ ಪ್ರೆಸೆಂಟ್ ನಿಮ್ಮ ಎಕ್ಸ್ ಪರ್ಸನ್ ಯಾರ ಜೊತೆಗಿದ್ದಾರೆ, ಯಾವ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಯಾವ ವ್ಯಕ್ತಿ ಜೊತೆಗಿದ್ದಾರೆ, ಆ ಒಂದು ವ್ಯಕ್ತಿಗೋಸ್ಕರ ನಿಮ್ಮ ಪಾರ್ಟ್ನರ್ ನಿಮ್ಮ ಪ್ರೀತಿನ ಬಲಿ ಕೊಟ್ಟು ಸ್ಯಾಕ್ರಿಫೈಸ್ ಮಾಡಿ ನೀವು ಬೇಕಾಗೇ ಇಲ್ಲ ಅನ್ನೋ ಒಂದು ಡಿಸಿಷನ್ ನ ತಗೊಂಡು ನಿಮ್ಮ ಜೀವನದಲ್ಲಿ ಆಚೆ ಹೋಗಿದ್ದಾರೆ ಅಂತ ಬರ್ತಾ ಇದೆ. ಸೊ ನಿಮ್ಗೂ ಕೂಡ ಗೊತ್ತಿದೆ ಆ ಒಂದು ವ್ಯಕ್ತಿ ಯಾರು, ಏನು, ಎಲ್ಲಿಂದ ಬಂದ್ರು, ಸೊ ಹೇಗೆ ನಿಮ್ಮಿಬ್ರ ಮಧ್ಯ ಕ್ಲಾಶಸ್ ಆಯ್ತು. ಸೊ ಅದೆಲ್ಲಾನು ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಒಪ್ಕೊಂಡಿದ್ದಾರೆ. ಹೌದು, ಅವ್ರಿಗೋಸ್ಕರನೇ ನಿನ್ನ ಬಿಟ್ಟು ಹೋಗಿರೋದು, ಏನ್ ಇವಾಗ ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಹೇಳ್ಕೊಂಡೇ ಬಂದಿದ್ದಾರೆ. ಬಟ್ ನೀವು ಅದನ್ನ ಇನಿಷಿಯಲ್ ಡೇಸ್ ಅಲ್ಲಿ ಅದನ್ನ ಬಿಲೀವ್ ಮಾಡಿರ್ಲಿಲ್ಲ. ಸೊ ಸುಮ್ನೆ ಏನೋ ಅವ್ರನ್ನ ನೇಮ್ ತಗೊಂಡು ನೀವು ಅವರು ನಿಮ್ಮ ಹತ್ರ ನಿಮ್ಮನ್ನ ಬಿಡೋದಕ್ಕೋಸ್ಕರ ಅವ್ರ ನೇಮ್ ತಗೊಂಡು ಅವ್ರನ್ನ ಯೂಸ್ ಮಾಡ್ಕೋತಾ ಇದಾರೆ ಅಂತ ನೀವು ಅನ್ಕೋತಾ ಇದ್ರಿ. ಬಟ್ ನಿಮಗೆ ನಂಬಕ್ಕೆ ಆಗಿರ್ಲಿಲ್ಲ, ಈ ಒಂದು ವ್ಯಕ್ತಿ ನಿಮಗೆ ಮೋಸ ಮಾಡ್ತಾರೆ, ಚೀಟಿಂಗ್ ಮಾಡ್ತಾರೆ, ಸೊ ಈ ಒಂದು ವ್ಯಕ್ತಿಯಿಂದ ನನ್ನ ಜೀವನ ಹಾಳಾಗುತ್ತೆ ಅಂತ ನೀವು ಯಾವುದೇ ಕಾರಣಕ್ಕೂ ಅನ್ಕೊಂಡೇ ಇರ್ಲಿಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಡ್ತಾರೆ ಅನ್ನೋ ಒಂದು ಕ್ಲಾರಿಟಿ ಅವ್ರಿಗೂ ಕೂಡ ಇರ್ಲಿಲ್ಲ. ಬಟ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಒಂದು ಅನ್ಎಕ್ಸ್ಪೆಕ್ಟೆಡ್ ಟರ್ನ್ ತಗೊಂಡು ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಡಬೇಕಾದಂತ ಸಂದರ್ಭದಲ್ಲಿ ಉಂಟಾಗಿ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಟ್ಟಿದ್ರ, ಪ್ರೀತಿ ಮಾಡಿದ್ರ, ಅಥವಾ ಬರೀ ನಾಟಕನ, ಡ್ರಾಮಾನ? ಸೊ ನಮ್ಮ ಜೊತೆಗೆ ಇದ್ದು ಬೇರೆಯವ್ರ ಜೊತೆಗೆ ಏನಕ್ಕೆ ಈ ಒಂದು ವ್ಯಕ್ತಿ ಅವರ ರಿಲೇಶನ್ಶಿಪ್ಗೆ ಹೋದ್ರು, ನನ್ನ ರಿಲೇಶನ್ಶಿಪ್ಗೆ ಅವ್ರು ಯಾಕೆ ಪ್ರಿಫರೆನ್ಸ್ ಕೊಟ್ಟಿಲ್ಲ, ಯಾಕೆ ನನ್ನ ಪ್ರೀತಿನಲ್ಲಿ ಏನ್ ಅವ್ರಿಗೆ ಕಡಿಮೆ ಆಗಿತ್ತು ಅಂದ್ರೆ ಅವರ ಲೈಫಲ್ಲಿ ಇದಾಗಬೇಕು ಅಂತ ಡೆಸ್ಟಿನಿಯಲ್ಲಿ ಇತ್ತು. ಸೊ I think ನೀವು ಇವಾಗ ಅಟ್ ಪ್ರೆಸೆಂಟ್ ಯಾವ ವ್ಯಕ್ತಿ ಜೊತೆಗೆ ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ನಿಮ್ಮ ಪಾರ್ಟ್ನರ್ ಅವರ ಜೊತೆಗೆ ಆ ಒಂದು ವ್ಯಕ್ತಿ ಪಾಸ್ಟ್ ಲೈಫ್ ಇಂದನೂ ಕೂಡ ಇದ್ದಾರೆ. ಸೊ ಪಾಸ್ಟ್ ಲೈಫ್ ಕನೆಕ್ಷನ್ ಆಗಿರೋದ್ರಿಂದ ಈ ಒಂದು ವ್ಯಕ್ತಿ ಈ ಒಂದು ಲೈಫ್ ಅಲ್ಲೂ ಕೂಡ ಆ ಒಂದು ವ್ಯಕ್ತಿಯ ಜೊತೆಗೆ ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡಿದ್ದಾರೆ. ಅವರ ಲೈಫ್ ಅಲ್ಲಿ ಇದೊಂದು ಅನ್ಎಕ್ಸ್ಪೆಕ್ಟೆಡ್ ಟರ್ನ್. ಸೊ ಅವ್ರಿಗೂ ಗೊತ್ತಿರ್ಲಿಲ್ಲ, ಸೊ ನಾನು ಇವ್ರನ್ನ ಬಿಟ್ಟು ಒಂದಲ್ಲ ಒಂದು ದಿನ ಬೇರೆಯವ್ರಿಗೋಸ್ಕರ ಈ ಒಂದು ಪ್ರೀತಿನ ತ್ಯಾಗ ಮಾಡ್ತೀನಿ ಅಂತ ಅವ್ರಿಗೂ ಕೂಡ ಗೊತ್ತಿರ್ಲಿಲ್ಲ. ಸೊ ಅವ್ರು ಅನ್ಕೊಂಡಿದ್ರು ಈ ಒಂದು ವ್ಯಕ್ತಿ ಜೊತೆಗೆ ನನ್ನ ಸಂದರ್ಭ, ನನ್ನ ರಿಲೇಶನ್ಶಿಪ್ ಎಲ್ಲವೂ ಕೂಡ ಮೂಡಿರುತ್ತೆ. ಸೊ ನಿಮ್ಮ ಜೊತೆಗೆ ಅವ್ರ ಲೈಫ್ ಲಾಂಗ್ ಟೈಮ್ ಸ್ಪೆಂಡ್ ಮಾಡ್ತೀನಿ, ನಿಮ್ಮ ಜೊತೆಗೆ ಮದ್ವೆ ಆಗ್ತೀನಿ, ಸೊ ನಿಮ್ಮ ಜೊತೆಗೆ ಸಾಯೋವರೆಗೂ ಇರ್ತೀನಿ ಅಂತ ಅವ್ರಿಗೂ ಕೂಡ ಅಷ್ಟೇ ಕಾನ್ಫಿಡೆನ್ಸ್ ಇಂದ ನಿಮ್ಮನ್ನ ಮದ್ವೆ ಆಗ್ಲೇಬೇಕು, ನಿಮ್ಮ ಪ್ರೀತಿ ಅವ್ರಿಗೆ ಪಡ್ಕೊಳ್ಳೇಬೇಕು. ಸೊ ನೀವು ಅಂತ ಬಂದಾಗ ಇನಿಷಿಯಲ್ ಡೇಸ್ ಅಲ್ಲಿ ತುಂಬಾನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಒಂದು ವ್ಯಕ್ತಿ ಇಷ್ಟಪಟ್ಟಿದ್ದಾರೆ. ಆ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಮೋಸ ಇರಲಿಲ್ಲ, ಕಲ್ಮಶ ಇರಲಿಲ್ಲ. ಸೊ ಈ ಒಂದು ವ್ಯಕ್ತಿ ಪ್ಯೂರ್ ಆಗಿ ಇಷ್ಟಪಟ್ಟಿದ್ದಾರೆ, ಆನೆಸ್ಟಿ ಆಗಿ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ಲಾಯಲ್ಟಿ ಅಂತಾನೆ ಇದ್ದಾರೆ. ಬಟ್ ಹೋಗ್ತಾ ಹೋಗ್ತಾ ಅವರ ಒಂದು ಗಮನ ಬೇರೆಯವರ ಮೇಲೆ ಹೋಯ್ತು. ಸೊ ನಿಮ್ಮನ್ನ ಬಿಟ್ಟು ಈ ಒಂದು ವ್ಯಕ್ತಿ ಬೇರೆಯವ್ರನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಕಾರಣ ಏನು ಅಂತ ಅಂದ್ರೆ ಅಟ್ರಾಕ್ಷನ್. ಸೊ ಮೇ ಬಿ ಈ ಒಂದು ವ್ಯಕ್ತಿಗೆ ತುಂಬಾ ಬೇಗ ಬೇರೆಯವ್ರನ್ನ ನೋಡಿದಾಗ ಅಟ್ರಾಕ್ಟ್ ಆಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇದ್ದು ಬೇರೆಯವ್ರ ಜೊತೆಗೂ ಇದ್ದು ಇದನ್ನ ಬ್ಯಾಲೆನ್ಸ್ ಮಾಡಕ್ಕೆ ನೋಡಿದ್ರು. ಬಟ್ ಯಾವಾಗ ಈ ಒಂದು ವ್ಯಕ್ತಿ ಔಟ್ ಆಫ್ ಕಂಟ್ರೋಲ್, ಬ್ಯಾಲೆನ್ಸ್ ಮಾಡಕ್ಕೆ ಆಗಲ್ಲ ಅಂತ ಅವ್ರಿಗೆ ಫೀಲ್ ಆಯ್ತು. ಅವರು ನಿಮ್ಮನ್ನ ತ್ಯಾಗ ಮಾಡ್ಲೇಬೇಕಾಗಿತ್ತು. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಈ ಒಂದು ವ್ಯಕ್ತಿ ಅವ್ರಿಗೋಸ್ಕರನೇ ಪ್ರತಿಯೊಂದು ವಿಚಾರಗಳಲ್ಲೂ ತೊಡಗಿಸ್ಕೋತಾ ಇದ್ರು. ನಿಮ್ ಜೊತೆಗೆ ಜಾಸ್ತಿ ಮಾತಾಡೋದ್ ಬಿಟ್ರು, ಇಗ್ನೋರ್ ಮಾಡಿದ್ರು, ಅವಾಯ್ಡ್ ಮಾಡಿದ್ರು. ನೀವಾಗ ನೀವೇ ಇಲ್ಲ ಬನ್ನಿ ಮೀಟ್ ಮಾಡೋಣ ಮಾತಾಡೋಣ ಅಂತ ಅಂದ್ರೂ ಕೂಡ ಅವರು ನಿಮ್ಮನ್ನ ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಸೊ ಇದೆಲ್ಲಾನು ಕೂಡ ಏನಕ್ಕಾಗಿದೆ ಅಂದ್ರೆ ಆ ಒಂದು ವ್ಯಕ್ತಿ ಮುಖಾಂತರ. ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ ಅಂಡ್ ಆ ಒಂದು ವ್ಯಕ್ತಿಗೂ ಕೂಡ ಗೊತ್ತಿದ್ದಾರೆ ನನ್ನ ವ್ಯಕ್ತಿಯ ಜೀವನದಲ್ಲಿ ಇನ್ನೊಬ್ಬ ವ್ಯಕ್ತಿ ಇದ್ದಾರೆ ಅಂತ ಗೊತ್ತಿದ್ರು ಸಹ ನಿಮ್ಮ ವ್ಯಕ್ತಿನ ಅವರು ಚೂಸ್ ಮಾಡ್ಕೊಂಡ್ರು, ನಿಮ್ಮ ಪರ್ಸನ್ ಅವರು ಆಯ್ಕೆ ಮಾಡ್ಕೊಂಡ್ರು, ಪ್ರೀತಿ ಮಾಡಿದ್ರು. ಅವ್ರಿಗೆ ಎಲ್ಲಾನು ಕೂಡ ಅವ್ರ ಹತ್ರ ಹೇಳ್ಕೊಳಕ್ಕೆ ಏನೆಲ್ಲ ಡ್ರಾಮಾ ಮಾಡ್ಬೇಕೋ ಅದನ್ನೆಲ್ಲ ಡ್ರಾಮಾ ಮಾಡಿ ನಿಮ್ಮ ಪ್ರೀತಿನ ಈ ಒಂದು ವ್ಯಕ್ತಿ ಹೊಡ್ಕೊಂಡು ಹೋಗಿದ್ದಾರೆ. So this is what I am getting. I am really sorry ಈ ಒಂದು ವರ್ಡ್ ನ ಯೂಸ್ ಮಾಡಿ ಸ್ಮೈಲ್ ಮಾಡಿದ್ದಕ್ಕೆ, because I know ತುಂಬಾ ಜನ ಇಲ್ಲಿ ಹರ್ಟ್ ಆಗಿದ್ದೀರಾ, ಪೇನ್ ಆಗಿದ್ದೀರಾ ಅಂತ. ಸೊ ಹರ್ಟ್ ಆಗಿರೋರ್ಗೆ ನಾನು ಮತ್ತೆ ನಗಿ ಹೀಯಾಳ್ಸೋ ಅಂತ ಪ್ರಯತ್ನ ನನ್ನ ಚಾನಲ್ ನಾನು ಆಗಲ್ಲ, ಬಟ್ ಸ್ಟಿಲ್ ನಂಗೆ ಆ ಒಂದು ವರ್ಡ್ ಯೂಸ್ ಮಾಡಿದಾಗ ನಗು ಬಂತು. I am really sorry for that. Okay guys, so ಈ ಒಂದು ವ್ಯಕ್ತಿ ನಿಮ್ಮನ್ನ ಯೋಚನೆ ಮಾಡ್ತಾರ, ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್. ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ ನಿಮ್ಮ ಜೊತೆಗೆ ಮಾತಾಡ್ಬೇಕು, ಏನ್ ಮಾಡ್ಕೊಂಡಿದ್ರ ಅಂದ್ರೆ ಇಲ್ಲಿ ಟ್ರೂ ಆಗಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಟ್ಟಿದ್ದಾರೆ. ಆ ಒಂದು ವ್ಯಕ್ತಿನ ಆಯ್ಕೆ ಮಾಡುವಂತ ಪರಿಸ್ಥಿತಿ ಡಿಮ್ಯಾಂಡ್ ಮಾಡಿದಾಗ ಆ ಒಂದು ವ್ಯಕ್ತಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೇಬೇಕಾಯ್ತು, ಅವ್ರು ಆಯ್ಕೆ ಮಾಡ್ಕೊಂಡ್ರು. ಸೊ ಅವ್ರು ಬೇರೆಯವ್ರ ಜೊತೆಗಿದ್ದಾರೆ ಅನ್ನೋ ಮಾತ್ರಕ್ಕೆ ನಿಮ್ಮ ಮೇಲೆ ಅವ್ರಿಗೆ ದ್ವೇಷ ಇದೆ, ಕೋಪ ಇದೆ, ಬೇಜಾರಿದೆ ಅಥವಾ ನಿಮ್ಮನ್ನ ಹೇಟ್ ಮಾಡ್ತಾರೆ ಅಂತ ಏನೂ ಇಲ್ಲ. So definitely this person is having feelings, feelings ಇನ್ನೂ ಇದೆ. ಸೊ ಯಾವ್ದೇ ಕಾರಣಕ್ಕೂ ಯಾರನ್ನೂ ಕೂಡ ಪ್ರೀತಿ ಮಾಡಿದವ್ರನ್ನ ಮರೆಯಕ್ ಸಾಧ್ಯನೇ ಇಲ್ಲ. ಸೊ ಯಾಕಂದ್ರೆ that is called love. So love ಅಂತ ಅಂದ್ರೇನೆ ಅದು. ಸೊ ಯಾವ್ದೇ ಕಾರಣಕ್ಕೂ ಬೇರೆಯವ್ರನ್ನ ಇಷ್ಟಪಟ್ಟಿದ ತಕ್ಷಣ ಇನ್ ಯಾವಾಗ ಅಟ್ ಪ್ರೆಸೆಂಟ್ ಫೀಲಿಂಗ್ ಅಲ್ಲಿ ಯಾರ ಜೊತೆಗಿದ್ದಾರೆ ಆ ಒಂದು ವ್ಯಕ್ತಿ ಮೇಲೆ ಪ್ರೀತಿ ಹೊಟ್ಟೋಗ್ಬಿಡುತ್ತೆ ಅನ್ನೋದೆಲ್ಲ ಸುಳ್ಳು. ಸೊ ಪ್ರೀತಿ ಹೋಗಿರಲ್ಲ, ಬಟ್ ಪ್ರಿಫರೆನ್ಸಸ್, ಪರ್ಸ್ಪೆಕ್ಟಿವ್ ಚೇಂಜ್ ಆಗಿರುತ್ತೆ, ಪ್ರಿಯಾರಿಟೀಸ್ ಚೇಂಜ್ ಆಗಿರುತ್ತೆ. ಸೊ ನಿಮ್ಮನ್ನ ತುಂಬಾ ನೋಡ್ಬೇಕು, ಮಾತಾಡ್ಬೇಕು, ಮಿಸ್ಸಿಂಗ್ ಎನರ್ಜಿ ಕಾಣಿಸ್ತಾ ಇದೆ ನಂಗೆ, because eight of wand ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡ್ಬೇಕು, ಹಲವಾರು ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು ಅವರ ಮನಸ್ಥಿತಿನ ಹಗುರ ಮಾಡ್ಕೊಬೇಕು. ಅಂದ್ರೆ ಈ ಒಂದು ವ್ಯಕ್ತಿ ಅಪಾಲಜಿ ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಯಾಕೆಂತ ಅಂದ್ರೆ ನಿಮ್ಮನ್ನ ಬಿಡುವಾಗ ತುಂಬಾ ನಿಮ್ಗೆ ಹಿಂಸೆ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಇಂಟೆನ್ಷನಲಿ ಹರ್ಟ್ ಮಾಡಿದ್ದಾರೆ. ಸೊ ಇಲ್ಲ ಬೇಕಾಗಿ ಇಲ್ಲ, ನಾನು ಇವ್ರ ಜೊತೆಗಿದ್ದೀನಿ, ಇವ್ರ ಜೊತೆನ ನಾನು ಮದ್ವೆ ಆಗ್ತೀನಿ, ನನ್ನ ಬಿಟ್ಟು ಬಿಡು ಅಂತ ಹೇಳಿ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾ ಹರ್ಟ್ ಮಾಡಿದ್ದಾರೆ. ಸೊ ಏನೆಲ್ಲ ನಿಮಗೆ ಕೆಳಗಡೆ ಹಾಕಕ್ಕೆ ಪ್ರಯತ್ನ ಪಡ್ಬೇಕು ಅದನ್ನೆಲ್ಲ ಮಾಡಿದ್ದಾರೆ. ಸೊ ಇವಾಗ ಅವ್ರಿಗೆ ಅನಿಸ್ತಾ ಇದೆ, ನಾನು ಯಾರನ್ನೋ ಚೂಸ್ ಮಾಡ್ಕೊಂಡೆ, ಬಟ್ ಈ ಒಂದು ವ್ಯಕ್ತಿ ನನ್ನ ಮೇಲೆ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿದ್ರು, ಬಟ್ ಇವಾಗ ಆ ಒಂದು ವ್ಯಕ್ತಿ ಹತ್ರ ನಾನು ಸಾರಿ ಕೇಳಿಲ್ಲ ಅಂದ್ರೆ ನಂದು ತಪ್ಪಾಗತ್ತೆ. ಅಂದ್ರೆ ಇವ್ರಿಗೆ ಕರ್ಮ ಸಿಕ್ಕಿದೆ. ಈ ಒಂದು ವ್ಯಕ್ತಿ ನಿಮ್ಗೆ ಮೋಸ ಮಾಡಿದ್ದಕ್ಕೆ, ಚೀಟಿಂಗ್ ಮಾಡಿದ್ದಕ್ಕೆ, ಬೇರೆಯವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಅವರ ಲೈಫಲ್ಲಿ ಅವ್ರೇನೆಲ್ಲ ಕರ್ಮ ಅನುಭವಿಸ್ಬೇಕು ಆ ಕರ್ಮನೆಲ್ಲ ಅನುಭವಿಸ್ತಾ ಇದ್ದಾರೆ. ಡೆಫಿನೆಟ್ಲಿ ಅವ್ರಿಗೆ ಅದರಿಂದ ಪಶ್ಚಾತ್ತಾಪನೂ ಆಗಿದೆ, ರಿಗ್ರೆಟು ಆಗಿದೆ. ಇವಾಗ ಅವ್ರಿಗೆ ಅನಿಸ್ತಾ ಇದೆ ನಾನು ಮಾಡಿದ್ದೇ ತಪ್ಪು, ಹೌದು ನಾನು ಒಪ್ಕೋತಾ ಇದ್ದೀನಿ, ಬಟ್ ನನ್ನ ಲೈಫಲ್ಲಿ ಇನ್ನೊಬ್ಬ ವ್ಯಕ್ತಿ ಜೊತೆಗೆ ನಾನು ಮತ್ತೆ ಅವ್ರನ್ನ ಮೋಸ ಮಾಡಕ್ಕಾಗಲ್ಲ, because ನಾನು ಒಂದು ಮೋಸ ಮಾಡಿ ಆ ಜೀವನದಲ್ಲಿ ಏನ್ ಅನ್ಭವಿಸ್ಬೇಕೋ ಅನ್ಭವಿಸಿದೀನಿ. ಸೊ ನಿಮ್ಮ ಒಂದು ಜೊತೆಗೆ ವಿಧಿ ಸಪೋರ್ಟ್ ಮಾಡಿಲ್ಲ ನಿಮ್ಮ ಜೊತೆಗೆ ಲೈಫ್ ನ ಮೂವ್ ಮಾಡೋದಿಕ್ಕೆ. ಬಟ್ ಇವಾಗ ಅಟ್ ಪ್ರೆಸೆಂಟ್ ಯಾರ ಜೊತೆಗಿದ್ದೀನಿ ಆ ಒಂದು ವ್ಯಕ್ತಿ ಜೊತೆಗೆ ನನ್ನ ಸಂಬಂಧ ಚೆನ್ನಾಗೇ ಇದೆ. ಅಂದ್ರೆ ಈ ಒಂದು ವ್ಯಕ್ತಿ ಯಾರ ಜೊತೆಗಿದ್ದಾರೆ, this person is having a lot of love in that connection. So ಹಾಗಾಗಿನೇ ಮೇ ಬಿ ಆ ಒಂದು ವ್ಯಕ್ತಿ ಎಲ್ಲಾ ವಿಚಾರ ಗೊತ್ತಿದ್ರು ಕೂಡ ನಿಮ್ಮ ವ್ಯಕ್ತಿನ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ಇದೆಲ್ಲಾನು ಈ ಒಂದು ವ್ಯಕ್ತಿಗೆ ಎಲ್ಲಾನು ಗೊತ್ತಿದೆ, ಟ್ರಾನ್ಸ್ಪರೆನ್ಸಿ ಇದೆ ಅವರಿಬ್ರು ಮಧ್ಯ. ಸೊ I think ನಿಮ್ಮ ಪ್ರೀತಿನ ಅವ್ರು ನೋಡಿದಾಗ ಯಾವಾಗ್ಲೂ ಕೂಡ ಎಮೋಷನಲ್ ಆಗ್ತಾರೆ. ಸೊ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲಾನು ಎಮೋಷನಲ್ ಆಗ್ತಾರೆ. ಸೊ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ನಾನು ತಪ್ಪು ಡಿಸಿಷನ್ ತಗೊಂಡೋ ಅಥವಾ ಇದೇ ಡೆಸ್ಟಿನಿಯಲ್ಲಿ ಇತ್ತ, ಅಥವಾ ಇವ್ರಿಗೆ ಅವ್ರ ಲೈಫ್ ಅಲ್ಲಿ ಬೇರೊಬ್ಬ ವ್ಯಕ್ತಿ ಸಿಕ್ಕಿದಾರಾ, ಅಥವಾ ಇವ್ರು ಯಾವ ತರ ಇದಾರೆ ಜೀವನದಲ್ಲಿ, ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಸೊ ಏನ್ ಮಾಡ್ಕೊಂಡಿದ್ದಾರೆ ಕರೆಂಟ್ಲಿ, ನಿಮ್ಮ ವಿಚಾರಗಳೆಲ್ಲಾನು ಕೂಡ ಅಪ್ಡೇಟ್ಸ್ ಗಳು ಬರ್ತಾ ಇರುತ್ತೆ. ಬಟ್ ಕೆಲವೊಂದು ಅದರಲ್ಲಿ ಸುಳ್ಳು ಇರುತ್ತೆ, ನಿಜಾನೂ ಇರುತ್ತೆ, ಯಾವ್ದನ್ನು ನಂಬಕ್ಕಾಗಲ್ಲ. ಯಾಕಂತಂದ್ರೆ ಆಲ್ರೆಡಿ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ. ಸೊ ಒಂದು ನಂಬಿ ಮೋಸ ಹೋಗಿದ್ದಾರೆ ಕೆಲವರು ಮಾತುಗಳನ್ನ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಏನ್ ನಡೀತಾ ಇದೆ ಅವರ ಜೀವನದಲ್ಲಿ ತಿಳ್ಕೊಳ್ಳೋಂತ ಕುತೂಹಲ ತುಂಬಾನೇ ನಂಗೆ ಕಾಣಿಸ್ತಾ ಇದೆ. ಸೊ ನೀವೇನ್ ಮಾಡ್ಕೊಂಡಿದ್ದೀರಿ, ಹೇಗಿದ್ದೀರಾ ನಿಮ್ ಲೈಫಲ್ಲಿ, ಪ್ರತಿಯೊಂದನ್ನು ಕೂಡ ತಿಳ್ಕೊಬೇಕು. ಅಂಡ್ ಅವ್ರು ಚೆನ್ನಾಗಿದಾರ, ಅವ್ರು ಚೆನ್ನಾಗಿದ್ರೆ ಸಾಕು, ಅವ್ರು ಖುಷಿಯಾಗಿರ್ಬೇಕು. ನಾನು ಇವತ್ತು ಎಷ್ಟು ಖುಷಿಯಾಗಿದ್ದೀನೋ ಅದೇ ರೀತಿ ಅವರು ಖುಷಿಯಾಗಿದ್ರೆ ನನ್ಗೂ ಸಂತೋಷ ಆಗುತ್ತೆ. ಸೊ ಇದೆಲ್ಲಾನು ಕೂಡ ಅವ್ರ ಮೈಂಡ್ ಅಲ್ಲಿ ಇದೆ. But definitely this person is having lots of regret and definitely ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗೋದಕ್ಕೆ ಕಾರಣ ಬೇರೊಬ್ಬ ವ್ಯಕ್ತಿ ಅಂತ ಹೇಳ್ತೀನಿ. ಸೊ ಬೇರೊಬ್ಬ ವ್ಯಕ್ತಿಗೋಸ್ಕರ ನಿಮ್ಮ ಪ್ರೀತಿನ ತ್ಯಾಗ ಮಾಡಿದ್ರು, ನಿಮಗೋಸ್ಕರ ಈ ಒಂದು ವ್ಯಕ್ತಿ ಏನು ಕೂಡ ಮಾಡಿಲ್ಲ, ಅದನ್ನ ಅವರು ಒಪ್ಕೊಂಡಿದ್ದಾರೆ ಅವರ ಜೀವನದಲ್ಲಿ. ಅಂದ್ರೆ ನಿಮ್ಮ ಹತ್ರನೇ ಬಂದು ಒಪ್ಕೋಬೇಕು ಅಂತ ಏನೂ ಇಲ್ಲ. ಸೊ ಯೂನಿವರ್ಸ್ ಮುಂದೆ, ಲೈಕ್ ಏನೋ ಒಂದು ದೇವ್ರ ಮುಂದೆ, ಹೌದು ನಾನು ಮಾಡಿರೋ ತಪ್ಪು, ಇವ್ರನ್ನ ನಾನು ಒಪ್ಕೊಂಡಿಲ್ಲ, ಇವ್ರಿಗೋಸ್ಕರ ನಾನು ಏನು ಮಾಡಿಲ್ಲ, ಇವರಿಂದ ನಾನು ಎಲ್ಲಾನು ಮಾಡ್ಕೊಂಡಿದೀನಿ, ನನ್ನಿಂದ ಅವ್ರು ಏನೂ ಸಿಕ್ಕಿಲ್ಲ, ಇವ್ರು ಚೆನ್ನಾಗಿರ್ಬೇಕು ಅನ್ನೋದೆಲ್ಲಾನು ಕೂಡ ಇವ್ರಿಗೆ ಅನ್ಸುತ್ತೆ. ಅಂಡ್ ಸಾರಿ ಕೇಳಬೇಕು ಅಂತ ಅನ್ಕೊಂಡಿದ್ದಾರೆ. ಅವ್ರೇನೆಲ್ಲ ತಪ್ಪು ಮಾಡಿದ್ದಾರೆ ಅದು ಸಾರಿ ಕೇಳಿದ ತಕ್ಷಣ ಸರಿ ಹೋಗಲ್ಲ, ಅದು ಕೂಡ ನಿಮ್ಗೆ ಗೊತ್ತಿದೆ ಅಂಡ್ ಈ ಒಂದು ವ್ಯಕ್ತಿಗೂ ಕೂಡ ಗೊತ್ತಿದೆ. ಸೊ ಸಾರಿ ಕೇಳಿದ ತಕ್ಷಣ ಯಾವ್ದು ಸರಿ ಹೋಗಲ್ಲ ಅಂತ. ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿಗೆ ಯಾವ ತರ ಯೋಚನೆಗಳು ಬರ್ತಾ ಇದೆ ಅಂತ ಅಂದ್ರೆ, ಸೊ ಅಟ್ಲೀಸ್ಟ್ ಅವರ ಒಂದು ಸಂತೋಷವಾಗಿ ಇವಾಗಾದ್ರೂ ಅವ್ರ ಜೀವನದಲ್ಲಿ ಒಂದು ಒಳ್ಳೆ ವ್ಯಕ್ತಿ ಸಿಗ್ಲಿ. ಮೇ ಬಿ ನಂಗೆ ಏನ್ ಅನಿಸ್ತಾ ಇದೆ ಅಂತ ಅಂದ್ರೆ, ಮೇ ಬಿ ಅವ್ರು ಮ್ಯಾರಿಡ್ ಅಥವಾ ನಿಮಗೆ ಮದ್ವೆ ಸೆಟ್ ಆಗ್ತಾ ಇರ್ಬೋದು, ಅಥವಾ ನೀವು ಸಮಥಿಂಗ್ ನಂಗೆ ಆ ಎನರ್ಜಿ ಕಾಣಿಸ್ತಾ ಇದೆ, ಅಥವಾ ನಿಮ್ಗೆ ಮದ್ವೆ ಸೆಟ್ ಆಗ್ತಿಲ್ಲ, ಎಂಗೇಜ್ಮೆಂಟ್ ಆಗ್ತಾ ಇಲ್ಲ, ಅಥವಾ ಮದ್ವೆನೇ ಆಗಿಲ್ಲ ಅಂತಂದ್ರೂ ಕೂಡ ನಿಮ್ಮ ಲೈಫ್ ಅಲ್ಲಿ ಒಬ್ಬ ವ್ಯಕ್ತಿ already they are coming. So ಅವ್ರನ್ನ ರಿಸೀವ್ ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಒಳ್ಳೇದಾಗತ್ತೆ. ಯಾಕಂದ್ರೆ ನೀವು ತುಂಬಾ ಒಳ್ಳೆ ಕೆಲಸ ಮಾಡಿದಿರ, ತುಂಬಾ ಒಳ್ಳೆಯವರು, ಹಾರ್ಟಿಂದ ಎಲ್ಲಾರನ್ನೂ ನೀವು ಕ್ಷಮಿಸ್ಬಿಡ್ತೀರಾ. ನಿಮ್ಗೆ ಎಷ್ಟೇ ಬೇರೆಯವರಿಂದ ಮೋಸ ಆದ್ರೂ ಕೂಡ ಇನ್ ರಿಟರ್ನ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತಾನೆ ಬಯಸ್ತೀರಾ.
ನಿಮ್ಮಂತ ಒಳ್ಳೆ ವ್ಯಕ್ತಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗೋದಿಲ್ಲ. So it's all about the life. So ಲೈಫಲ್ಲಿ ಯಾವಾಗ ಟ್ವಿಸ್ಟ್ ಅಂಡ್ ಟರ್ನ್ಸ್ ಬರುತ್ತೆ, ಯಾವಾಗ ಒಂದು ಅನ್ಎಕ್ಸ್ಪೆಕ್ಟೆಡ್ ಟರ್ನ್ ಸಿಗುತ್ತೆ, ಯಾವಾಗ ಏನಾಗುತ್ತೆ ಯಾರು ಕೂಡ ಹೇಳಕ್ಕಾಗಲ್ಲ. But it's all about the life. So life ಅಂದ್ರೆ it's all about ups and downs and ಮೋಸ ಇರುತ್ತೆ, ಎಲ್ಲಾನು ಇರುತ್ತೆ. ಸೊ ಅದನ್ನೆಲ್ಲ ಅಕ್ಸೆಪ್ಟ್ ಮಾಡಿ ನೀವು ಮುಂದಕ್ಕೆ ಹೋಗಿ. So don't think about this person, ಯಾಕಂತಂದ್ರೆ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಏನೂ ಕೂಡ ಕೊರತೆಗಳಿಲ್ಲ. So this person is already fine ಅಂತ ಹೇಳ್ತಾ, so God bless you and take care, guys.